Karnataka, India ಅಲ್ಲ, ಇಡೀ ವರ್ಲ್ಡ್ಗೆ ಪೋಲಿಯೋ ಡ್ರಾಪ್ಸನ್ನು ಕೊಡೋದು ರೋಟರಿ. ಮಕ್ಕಳು ತಿಳ್ಕೊಬೇಕು ಅದನ್ನ. ಯಾರೋ ಪೋಲಿಯೋ ಡ್ರಾಪ್ ಹಾಕ್ಬಿಟ್ಟು ಹೋಗ್ಬಿಟ್ಟು ನರ್ಸ್ ಬಂದಂತಲ್ಲ, ಅದನ್ನು ಡೊನೇಟ್ ಮಾಡೋಂಥವ್ರು ನಮ್ಮಂಥ ರೋಟರಿ ಮೆಂಬರ್ಸ್ ಇರ್ತಲ್ಲ, ಅವ್ರ ಸ್ವಂತ ಕಷ್ಟಪಟ್ಟ ಹಣವನ್ನು ನಾವು ಡೊನೇಟ್ ಮಾಡೋದನ್ನ ಇಡೀ ವಿಶ್ವದಾದ್ಯಂತ ಮಕ್ಕಳಿಗೆ ಅದನ್ನ ಹಾಕ್ಬೇಕು ಅಂತೇಳಿ, ಪೋಲಿಯೋ ನಿರ್ಮೂಲನೆ ಅಂತೇಳಿ ಶಪಥ ತೊಟ್ಟು ಇವತ್ತು ಅದನ್ನ ಕಂಪ್ಲೀಟ್ ಆಗಿ ಮುಗ್ಸಾಕಿದೀವಿ. ಆ ಪೀಡೆನೇ ಇಲ್ಲ ಈಗ. ಹಂಗಾಗಿ ರೋಟರಿ ಬಹಳ ದೊಡ್ಡದಾದಂಥ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದೆ ಎಲೆ ಮರೆ ಕಾಯಂಗೆ. ನಿನ್ನೆ 3 ದಿನ ಮೊದಲು ಕೂಡ ನಮ್ಮ ಗೆಳೆಯರಾದಂಥ KV Suresh ಅವರು ಹೇಳ್ತಾ ಇದ್ರು, ನಮ್ಮ ಸಿಸ್ಟರ್ ಅವರು ಕೂಡ ಒಂದು ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಒಂದು 2 ಬುಕ್ಸ್ ಕೊಡ್ಬೇಕಣ್ಣ ಅಂತೇಳಿ. ನಮ್ದು ಇನ್ಸ್ಟಾಲೇಷನ್ ಫಂಕ್ಷನ್ ಇತ್ತು, ರೋಟರಿ ಅಧ್ಯಕ್ಷರಾಗಿ ನಾಗರಾಜ್ ಅವ್ರು ಆಗ್ಬೇಕಾಗಿತ್ತು. ಒಂದೆರಡು ದಿನ ಆಗ್ಬೇಕಿರಪ್ಪ, ಅದನ್ನ ಅಧ್ಯಕ್ಷ ಆಗ್ಬಿಡ್ಲಿ ಕೊಟ್ಬಿಡೋಣ ಅಂತೇಳಿ ತಡ ಮಾಡ್ಕೊಂಡಿದ್ವಿ. ಈ ಒಂದೇ ಯೋಜನೆ ಅಲ್ಲ, ಬೈಯಮ್ಮ ಮೇಡಮ್ ಅವರು ಕೂಡ ಹೇಳ್ತಾ ಇದ್ರು ಕೂತ್ಕೊಂಡಾಗ, ಇಲ್ಲಿ ಸಂಗಂಡಳ್ಳಿಯಿಂದ ಯಾರೋ ಮಗು ಸ್ಕೂಲ್ಗೆ ಬರ್ತಾಳೆ ನಡ್ಕೊಂಡು ಅಂತೇಳಿ. ಯಾರು ಅದು ಬಂದ್ರ ಯಾರು? ಹಾಗೆ ಸ್ವಲ್ಪ ದೂರದಿಂದ ಬರೋ ಮಕ್ಕಳಿಗೆ ಉಚಿತವಾಗಿ ಒಳ್ಳೆ ಕ್ವಾಲಿಟಿ ಆದ ಸೈಕಲನ್ನು ಕೊಡೋಣ ಅಂತೇಳಿ ಕೂಡ ಕೊಡಬೇಕಂತೇಳಿ ಮೇಡಮ್ ಅವರು ಆಲ್ರೆಡಿ ರಿಕ್ವೆಸ್ಟ್ ಇಟ್ಟಿದ್ದಾರೆ.
ಹೊಡಿ ಕ್ಲಾಸ್ ಹೊಡೀರಿ.
ಕೂಡ ನಾವು ಪರಿಶೀಲನೆ ತಗೊಂಡು ಅತಿ ಶೀಘ್ರದಲ್ಲಿ ಅದನ್ನು ಮಾಡ್ತೀವಿ. ಏನು ಇವತ್ತು ತಾವೆಲ್ಲ ಕೂಡ 8ನೇ 9ನೇ ತರಗತಿ 10ನೇ ತರಗತಿ ಓದುವಂಥ ಮಕ್ಕಳಾಗಿರೋದ್ರಿಂದ ಭಾಳ ಬುದ್ಧಿವಂತಿಕೆ ಇರ್ತದೆ ನಿಮಗೆ. ಇವತ್ತು ಮೊಬೈಲಲ್ಲಿ ಮನೇಲಿ ಹೋದ ತಕ್ಷಣ ಮೊಬೈಲ್ ಎತ್ಕೊಂಡು ಇಲ್ಲಿಂದ ಸ್ಕೂಲ್ ಬಿಟ್ಟರೆ ಸಾಕು, ತಮ್ಮ ತಾಯಿ ಹತ್ರ ಒಂದು ಮೊಬೈಲ್ ಕಿತ್ಕೊಂಡು ಒಂದು ಅರ್ಧ ಗಂಟೆನ 1 ಗಂಟೆ ಮೊಬೈಲನ್ನು ಬಳಸ್ಕೋತೀರಾ? ಬಳಸಲ್ವಾ? Very good. ಹಾಗಾಗಿ ದೇಶ ಯಾವ ದಿಕ್ಕಲ್ಲಿ ಹೋಗ್ತಾ ಇರೋದು ಅನ್ನೋದನ್ನ ಬಹಳಷ್ಟು ಸತಿ ತಾವೆಲ್ಲ ಕೂಡ ನೋಡ್ತಾ ಇದ್ರಿ. SLC ಮಕ್ಕಳು ಎಷ್ಟು ಜನ ಇದ್ದಾರೆ ಮೇಡಮ್ ಇಲ್ಲಿ? 33 ಜನ ಇದ್ದಾರಾ?
ಏಯ್
ಇದ್ದಾರಾ ಇಲ್ಲಿ? 33.
ಹಲೋ
ಅವ್ರಿಗೆ ಇನ್ನೂ ಒಂದು 4-5 ದಿನದಲ್ಲಿ ಉದಯವಾಣಿ ಪತ್ರಿಕೆಯಲ್ಲಿ ಒಂದು ಕಾಲಂ ಬರುತ್ತೆ SLC ಮಕ್ಕಳಿಗಾಗಿ ಎಕ್ಸಾಮ್ಗೋಸ್ಕರ. ಆ 33 ಮಕ್ಕಳಿಗೂ ದಿನ ಉದಯವಾಣಿ ಪತ್ರಿಕೆಯನ್ನು ಉಚಿತವಾಗಿ ಕೊಡುವಂಥ ವ್ಯವಸ್ಥೆ ನಾವು ಸ್ಟಾರ್ಟ್ ಮಾಡ್ತೀವಿ ಶಾಲೆಯಲ್ಲಿ.
ಕ್ಲಾಸ್ ಹೊಡೀರಿ.
ಡೈಲಿ ನಿಮ್ಮ ಮನೆಯಲ್ಲಿ ಆ ಪತ್ರಿಕೆ ತಗೊಂಡೋಗ್ಬೇಕು. ಆ SLC ಓದೋ ಮಕ್ಕಳ ಪತ್ರಿಕೆನ ಓದೋದು ನಿಮ್ಮ SLC ಓದೋಕೆ ಒಂದು ಪುಟ ಇರುತ್ತೆ. ತದನಂತರ ದೇಶದಲ್ಲಿ ಏನು ನಡೀತಾ ಇದೆ ಅಂತ ತಿಳ್ಕೊಳ್ಳೋದಂತ ಕೂಡ ನಿಮ್ಗೆ ಅನುಕೂಲ ಆಗುತ್ತೆ. ನಾನು ಇದನ್ನ ಕೂಡಲೇ ತಿಳಿಸಿ ನಿಮ್ಗೆ ದಿನನಿತ್ಯ 33 ಪೇಪರ್ ಬರೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀನಿ.
ವಿದ್ಯಾರ್ಥಿ ಮಿತ್ರ ಆಲ್ರೆಡಿ ಬರುತ್ತೆ ಹ್ಞೂ ಸರ್.
ಎಸ್, ಬರ್ತಾ ಇದೆಯಾ? ಈಗ ಕೊಡ್ತಾ ಬಂದಿದ್ಯಾ, ನಿಲ್ಸಿದಾರಾ?
ಹ್ಞೂ ಸರ್, ಡೈಲಿ ಬರ್ತಾ ಇದೆ ಸರ್. ಎಲ್ಲ ಮಕ್ಕಳಿಗೂ ಬರುತ್ತೆ.
ಯಾವಾಗಿಂದ ಕೊಡ್ತಾ ಇದ್ದೀರಾ ಮೇಡಮ್?
ಜೂನಿಂದಲೂ ಬರುತ್ತೆ.
ಫುಲ್ಲು ಪೇಪರ್ ಬರ್ತಾ ಉದಯವಾಣಿ?
ಅಲ್ಲ, ವಿದ್ಯಾರ್ಥಿ ಮಿತ್ರ ಮಾತ್ರ.
ಇಲ್ಲ ಇಲ್ಲ, ನಾವು ಫುಲ್ ಪೇಪರ್ ಉದಯವಾಣಿ ಕಂಪ್ಲೀಟ್ ಪೇಪರನ್ನು ವಿತ್ ವಿದ್ಯಾರ್ಥಿ ಮಿತ್ರರಿಗೆ ಹೊಸ ಕಾಲಂ ಮಾಡಿದ್ರಲ್ಲ ಉದಯವಾಣಿಯಲ್ಲಿ, ಅದನ್ನು ಕೊಡ್ತೀವಿ.
ಅದನ್ನು ಕೊಡೋ ವ್ಯವಸ್ಥೆಗಳನ್ನ ನಾನು ಸ್ಟಾರ್ಟ್ ಮಾಡಿಕೊಡ್ತೀನಿ. ಹಾಗಾಗಿ ರೋಟರಿಯನ್ನು ನೀವು ದೊಡ್ಡವರಾದ ಮೇಲೆ ತಿಳ್ಕೊಬೇಕು. ನೀವು ಕೂಡ ಎಲ್ಲಾದರೂ ದೊಡ್ಡದಾದಂಥ ಒಂದು ಕಚೇರಿಯಲ್ಲಿ ದೊಡ್ಡ ಸ್ಥಾನದಲ್ಲಿ ಹೋದಾಗ, ರೋಟರಿ ಸಂಸ್ಥೆ ಎಲ್ಲ ಬೇರೆ ಸಂಸ್ಥೆಗಳಲ್ಲಿ ಸೇರಿದಾಗ ನಾಲ್ಕು ಜನಕ್ಕೆ ಮಕ್ಕಳಿಗೆ ಒಳ್ಳೇದು ಮಾಡಬೇಕು, ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅನ್ನೋದನ್ನು ಇಲ್ಲಿಂದನೇ ಪಾಠ ಕಲ್ತ್ಕೊಂಡು ಹೋದ್ರೇ ನಾವೆಲ್ಲ ಕೂಡ ಒಳ್ಳೇದು ಮಾಡೋಕ್ಕೆ ಸಾಧ್ಯ ಆಗೋದು. ನಾವೆಲ್ಲ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿದ್ರಿಂದ ಇವತ್ತು ಅದರ ಕಷ್ಟ ಗೊತ್ತಿದಾಗಿ ಬಂದಿದ್ದೀವಿ. ಈ 2 ಲಕ್ಷ ಕೊಟ್ಟು ಮಕ್ಕಳು ಓದ್ತಾರಲ್ಲ, ಆ ಶಾಲೆಯಲ್ಲಿರೋ ಮಕ್ಕಳಿಗೆ ಈ ಕಷ್ಟ ಗಿಡ ಏನು ಗೊತ್ತಿಲ್ಲ. ಅವರನ್ನ ಹೈಟೆಕ್ ಹೋಗಿರ್ತಾರೆ, ಕಾರ್ ಬಂದಿರ್ತಾರೆ, ಕರ್ಕೊಂಡೋಗಿರ್ತಾರೆ. ಆಟ ಪಾಠ ಮಣ್ಣು ಈ ಚಾಪೆಗಳು ಗೊತ್ತಿಲ್ಲ ಅವ್ರಿಗೆ. ನಿಮಗೆಲ್ಲ ಪ್ರತಿಯೊಂದು ಗೊತ್ತಿರ್ತದೆ. ನೀವು ಇಲ್ಲಿ ಏನು ನೆಲ ನೋಡಿದ್ರಿ, 7 ಸ್ಟಾರ್ ಹೋಟ್ಲ್ವರೆಗೆ ಹೋದ್ರೆ ಕೂಡ ಈ ನೆಲದ ನೆನಪಿರ್ತದೆ ನಿಮಗೆ. ಹಾಗಾಗಿ ತಾವೆಲ್ಲ ಒಳ್ಳೆ ದೇಶ ಕಟ್ಟುವಂಥ ಮಕ್ಕಳಾಗಲಿ ಅಂತೇಳಿ ಭಾವಿಸ್ತಾ, ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತೇಳಿ ಶುಭ ಸಂದರ್ಭದಲ್ಲಿ ತಿಳಿಸ್ತಾ, ಅವಕಾಶದ ಈ ಶಾಲೆಯ ಮುಖ್ಯಸ್ಥರಿಗೆ ವಂದಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈಗ ಈ ಕಾರ್ಯಕ್ರಮವನ್ನು ಕುರಿತು.
ಗೊತ್ತಾಗಬೇಕು ಪ್ರಜಾ ಏನು ಅಂತ, ಸಮಾಜ ಏನು.
ಎಲ್ಲ ಮಕ್ಕಳಿಗೂ ನಮಸ್ಕಾರ.
ನಾವು ರೋಟರಿ ಪೋಲಿಯೋ ಡ್ರಾಪ್ಸ್ ಕೊಡೋದು ರೋಟರಿ ಯಾರಿಗೂ ಗೊತ್ತಿಲ್ಲ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಯಾಕಿದ್ದು ಹೇಳಿದೆ ಅಂದರೆ, ಸ್ವಲ್ಪ ನಾಗರಾಜ್ ಸರ್ ಅವರೇ, ನಮ್ಮ ಸ್ನೇಹಿತರಾದಂಥ ಸುಧಾಕರ್ ಅವರೇ, ಶ್ರೀನಾಥ್ ಅವರೇ, ಮುರಳಿ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶಿಕ್ಷಕ ಶಿಕ್ಷಕಿ ವೃಂದದವರೇ, ಪುಸ್ತಕ ವಿತರಣೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ರೋಟ್ರಿ ಕಡೆಯಿಂದ. ರೋಟ್ರಿ ಅಂದರೆ ಸೂರ್ಯ ಅಂತ, ಹಾಗೆ ರೋಟ್ರಿ ಪ್ರಪಂಚದಲ್ಲಿ ಬೆಳಕಾಗಿರ್ತಕ್ಕಂಥದ್ದು. ಎಲ್ಲ ಸುಧಾಕರ್ ಅವರು ಹೇಳಿದ್ದಾರೆ, ಪ್ರಪಂಚದಾದ್ಯಂತ ಪಲ್ಸ್ ಪೋಲಿಯೋ ನಿರ್ಮೂಲನೆ ಮಾಡ್ಬೇಕಾದ್ರೆ ಕಾರಣನೇ ರೋಟ್ರಿ. ಅದು 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ನೀವು ಸಸಿ ನೆಡ್ತಾ ಹೋದರೆ ಪರಿಸರಕ್ಕೆ ನೀವೇನೋ ಒಂದು ಕೊಡುಗೆ ಕೊಟ್ಟಂಗೆ ಆಗ್ತೈತೆ. ನಾವು ಒಂದು ಭೂಮಿ ಮೇಲೆ ಹುಟ್ಟಿದ್ದೀವಿ. ಪಕ್ಕದಲ್ಲಿ ಯಾರನ್ನ ಕಸ ಕಡ್ಡಿನ ಹಾಕ್ತಾ ಇದ್ರೆ, ರಸ್ತೆಯಲ್ಲಿ ಹಾಕ್ತಾಯಿದ್ರೆ ನೀವು ದಂಡಿಸೋಂಥವ್ರು ಆಗಬೇಕು. ಯಾಕೆ ದಂಡಿಸೋಂಥವ್ರು ಆಗ್ಬೇಕಂದ್ರೆ, ಎಲ್ಲಂದ್ರೆ ಅಲ್ಲಿ ಸಿಕ್ಕಿದ ಜಾಗದಲ್ಲಿ ಹಾಕಿದ್ರೆ ನಮ್ಮ ಮನೆಯನ್ನು ಹಾಳು ಮಾಡ್ಕೊಂಡಂಗೆ, ನಮ್ಮ ಪರಿಸರ ನಾವೇ ಹಾಳು ಮಾಡ್ಕೊಂಡಂಗೆ. ಅದರಿಂದ ಅದೆಲ್ಲ ಅದ್ರ ಕಡೆ ನಿಮ್ಗೆ ಇವಾಗಲಿಂದ ಒಂದು ಎಚ್ಚರಿಕೆ ಇರಲಿ. ಜೊತೆಗೆ ನೀವು ಹುಟ್ಟಿದ್ರೆ ನಿಮ್ಮ ತಂದೆ ತಾಯಿ ತುಂಬ ಕಷ್ಟಪಟ್ಟು ನಿಮ್ಮನ್ನ, ಅವ್ರ ಕಷ್ಟ ನಿಮ್ಗೆ ಗೊತ್ತಾಗೋದಿಲ್ಲ. ಅವ್ರು ಏನು ನೀವು ದೊಡ್ಡವರಾದಾಗ ನಿಮ್ಗೆ ಸಾಕೋಕ್ಕಾಗಿಲ್ಲ, ಎತ್ಕೊಂಡಾಗ ಅನಾಥಾಶ್ರಮಕ್ಕೆ ಹಾಕಿದ್ರೆ ನಿಮ್ಮ ಭಾರ ಅನ್ಸಿದ್ರೆ ನಿಮ್ಮನ್ನ ಅವತ್ತೇ ಸಾಯಿಸ್ಬಿಟ್ಟಿದ್ರೆ ಅವರು ಅವರು ಆತ ಚಿಂತೆನೇ ಇರ್ತಾರೆ. ಹಂಗಾಗೋದು ಬೇಡ. ಯಾರನ್ನು ಸೇರ್ಸೋರಿದ್ರೆ ಅವ್ರನ್ನ ಹೋಗಿ ನೀವು ಎಚ್ಚರಿಕೆ ಕೊಡೋಂಥ ಇದಾಗಲಿ. ಇಷ್ಟು ಎಲ್ಲ ವಿಚಾರಗಳನ್ನ ಒಂದೇ ಸರಿ ಹೇಳಿದ್ರೆ ನಿಮಗೂ ಜ್ಞಾಪಕ ಇರಲ್ಲ. ಮುಂದಿನ ಇನ್ನೇನಾದರೂ ಕಾರ್ಯಕ್ರಮ ಬಂದಾಗ ಇನ್ನೂ ಹೆಚ್ಚಿನ ವಿಚಾರಗಳು ತಿಳಿಸ್ಕೊಡ್ತೀನಿ. ದಯವಿಟ್ಟು ಒಂದು ಪರಿಸರ ಉಳಿಸೋಂಥದ್ದಾಗಬೇಕು, ಒಂದು ಏನು ನಾವು ಕಸ ಕಡ್ಡಿನ ನಾವು ಎಲ್ಲಂದ್ರಲ್ಲಿ ಬಿಸಾಡ್ತಿರೋ ಅದನ್ನು ಇದು ಮಾಡಬೇಕು. ತಂದೆ ತಾಯಿನ ಸಾಕಂಥವ್ರಾಗಬೇಕು. ನೀವು ಉನ್ನತ ಮಟ್ಟಕ್ಕೆ ಅಂದರೆ IAS, IPS, ಈಗ ನೀವೆಲ್ಲನ ಗಮನಿಸಿ, ಯಾವುದೇ ಪ್ರೈವೇಟ್ ಶಾಲೆಯಲ್ಲಿ ಓದಿರೋರು ಯಾರೂ IAS ಆಗಿಲ್ಲ.
ನಮ್ಮ ಜಿಲ್ಲೆಯಲ್ಲಿ ಆಗಿರೋ ಎಲ್ಲ ಗೌರ್ಮೆಂಟ್ ಶಾಲೆ ಏನು ಮೇಡಮ್ ನೀವು ಗಮನಿಸಬೇಕಾದ್ರೆ ಶ್ರೀನಿವಾಸಪುರದಲ್ಲಿ ಮೊದಲಿಗೆ ನನಗೆ ಬುದ್ಧಿ ಬಂದ ನಾನು ಕೇಳ್ತಾ ಇದ್ದೆ, ಶ್ರೀನಿವಾಸಪುರದ ತಾಲೂಕಂದ್ರೆ ಎಜುಕೇಷನಲ್ಲಿ ಮುಂದೆ ಇತ್ತು, ಈಗ ಎಲ್ಲ ಕಡೆ ಬಂದಿದೆ. ಹಂಗಾಗಿ ನೀವು ಒಳ್ಳೆ ಎಜುಕೇಷನ್ಗೆ ಹೋಗಿ IAS IPS ಮಾಡಿದಂಥ ಸಂದರ್ಭದಲ್ಲಿ ಈ ಶಾಲೆ ಜ್ಞಾಪಕ ಇರಲಿ ನಿಮಗೆ. ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೆ ಆ ಶಾಲೆಗೆ ಕೊಡುಗೆ ಕೊಡಿ. ಮತ್ತು ನಮ್ಮ ಜಿಲ್ಲೆಗೆ, ನಾವು ಜಿಲ್ಲೆಯಲ್ಲೇ ಓದಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಿರ್ತೀರಿ, ಯಾವುದೇ ಸ್ಥಾನಕ್ಕೆ ಹೋಗಿ ಜಿಲ್ಲೆನ ಮರೆಯೋಕೆ ಹೋಗ್ಬೇಡ್ರಿ, ನಿಮ್ಮ ಗ್ರಾಮನ ಮರೆಯೋಕೆ ಹೋಗ್ಬೇಡ್ರಿ, ನಿಮ್ಮ ತಾಲೂಕನ್ನ ಮರೆಯೋಕೆ ಹೋಗ್ಬೇಡ್ರಿ. ಏನೋ ಒಂದು ಕೊಡುಗೆ ಕೊಡಿ. ಅಂದರೆ ಲಂಚ ತಗೊಂಬಂದ್ಬಿಟ್ಟು ಇನ್ನೇನೋ ಮಾಡೋದು ಬೇಡ. ನಿಮ್ಗೆ ಏನು ಬರ್ತೈತೋ ಸಂಬಳ ಬರ್ತೈತೋ ಆ ಸಂಬಳದಲ್ಲಿ ನಿಮ್ಮ ಕೈಯಲ್ಲಿ ಏನಾದರೆ ಆ ಸಹಾಯ ಮಾಡಿ. ನೇರ ಲಂಚ ಕೊಡ್ತಾನೆ ಅನ್ನೋ ಉದ್ದೇಶ ಇಟ್ಕೊಂಡು IAS ಮಾಡೋಕ್ಕೆ ಹೋಗ್ಬೇಡ್ರಿ. ನೀವು ಈ ಜಿಲ್ಲೆನ ಉಳಿಸೋಂಥವ್ರು ಆಗ್ಬೇಕು ಅಂತ ಹೇಳ್ತಾ ನಿಮ್ಗೆ ಒಳ್ಳೆ ಫ್ಯೂಚರ್ ಇದೆ, ದೇವ್ರು ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ ಕೊಡಲಿ ಅಂತೇಳಿ ಆಶಿಸ್ತಾ ನಾನು ನಾಲ್ಕು ಮಾತು ಮುಗಿಸ್ತೀನಿ.
ವಿಡಿಯೋ ಮಾಡೋದು, ಫೋಟೋ ಅಲ್ಲ, ವಿಡಿಯೋ.
ಚಪ್ಪಲ್ ಹೊಡೀರಿ.